ನಮಸ್ಕಾರ family, once again welcome back to our Kishvi Spark YouTube channel. So ಇವತ್ತು ಏನಂತ ಹೇಳಿದರೆ, ವೀಕೆಂಡಲ್ಲಿ ನಾವು ಕಿಶ್ವಿ ಟಾಕ್ಸ್ನ ಮೂರನೇ ಅಧ್ಯಾಯದಲ್ಲಿದ್ದೀವಿ. ಇವತ್ತು ಏನಂತ ಹೇಳಿದರೆ, ಎಸ್ಪೆಷಲಿ ಫಾರ್ ನಮ್ಮದು ಕರ್ನಾಟಕದ ವುಮೆನ್ಸ್ ಅವರಿಗೆ ಡೆಡಿಕೇಟ್ ಆಗಿರುವ ಅಧ್ಯಾಯ. ಅದೇನಂತ ಹೇಳಿದರೆ, ತುಂಬಾ ಹುಡುಗಿಯರಿಗೆ ದುಬೈಲಿ ಜಾಬ್ ಮಾಡಬೇಕು ಅಂತ ಹೇಳಿ ತುಂಬಾ ಕನಸಿರುತ್ತೆ. ಸೊ ಅದಕ್ಕಾಗಿಯೇ ಇಲ್ಲಿ ಹೇಗೆ ಜಾಬ್ ಮಾಡಬೇಕು, ಹಾಗೆ ಹೇಗೆ ಸರ್ಚ್ ಮಾಡಬೇಕು, ಆಮೇಲೆ ಅದರ ಬಗ್ಗೆ ತುಂಬಾ ಕಂಪ್ಲೀಟ್ ಆದ Guidance ಈ ವಿಡಿಯೋದಲ್ಲೇ ತಿಳಿಯಲಿದೆ. ನಿಮಗೆ ಗೊತ್ತಿರ್ಬೋದು, ದುಬೈಯಲ್ಲಿ ತುಂಬಾ ಅಪರ್ಚುನಿಟಿ ಇದೆ, ಬಟ್ ಆಪರ್ಚುನಿಟಿಯ ಜೊತೆ ಕೂಡ ನಿಮಗೆ ತುಂಬಾ ಕಾಂಪಿಟೇಟಿವ್ ಇದೆ. ನಿಮಗೆ ಗೊತ್ತಿರ್ಬೋದು, ಹಾಸ್ಪಿಟಾಲಿಟಿ ಆಗಿರ್ಬೋದು ಅಥವಾ ಕಸ್ಟಮರ್ ಸರ್ವಿಸ್ ಆಗಿರ್ಬೋದು, ಅಕೌಂಟೆಂಟ್ ಆಗಿರ್ಬೋದು, IT ಆಗಿರ್ಬೋದು, ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಸೆಕ್ಟರ್ಸ್ಗಳು ಇದೆ. ಸೊ ಇದರಲ್ಲೆಲ್ಲ ನಿಮಗೆ ಈಸಿಯಾಗಿ ಜಾಬನ್ನು ಫೈಂಡ್ ಔಟ್ ಮಾಡ್ಬೋದು. ಸೊ ಇಲ್ಲಿ ಏನಂತ ಹೇಳಿದರೆ, ಒಂದು ಗುಡ್ ನ್ಯೂಸ್ ಏನಂತ ಹೇಳಿದರೆ, ಇಲ್ಲಿ ಹಾರ್ಡ್ ವರ್ಕಿಂಗ್ ಮತ್ತು ಹಾನೆಸ್ಟಿಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಬಟ್ ಎಲ್ರಿಗೂ ಗೊತ್ತಿದೆ, ನಮ್ಮದು ಕರ್ನಾಟಕದವರು ತುಂಬಾ ಇದಕ್ಕೆ ಹೆಸರುವಾಸಿಯಾಗಿದ್ದಾರೆ. ಸೊ ತಡ ಮಾಡದೆ ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವೇನಾದರೂ ಈ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ನಾವು ಇಂತಹ ತುಂಬಾ ಕಂಟೆಂಟ್ಗಳನ್ನು ಮುಂದೆ ಹಾಕಲಿದ್ದೇವೆ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮೊಟ್ಟ ಮೊದಲನೇದಾಗಿ, ಸಕ್ಸಸ್ ಯಾವತ್ತು ಬರೋದು ಯಾವುದೇ ವಿಷಯದ ಮೇಲೆ ಪ್ಲ್ಯಾನ್ ಚೆನ್ನಾಗಿ ಮಾಡಿದರೆ ಮಾತ್ರ. ಸೊ ಮೊದಲನೇದಾಗಿ ನಾವು ಇವತ್ತು ಜಾಬಲ್ಲಿ ಹೇಗೆ ಯಾವ ರೀತಿ ಅಂಡರ್ಸ್ಟ್ಯಾಂಡಿಂಗ್ ಮಾಡಬೇಕು ಅಂತ ಹೇಳಿ, ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ ಮುಖಾಂತರ ಮಾಡ್ಬೋದು ಅಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ ಮಾಡಿ ನಾವು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಸೊ ಮೊದಲನೇದಾಗಿ ನಾವು ನಮ್ಮನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು ಅಂತ ಹೇಳಿ, ಎರಡನೇದು ಇಂಗ್ಲೀಷ್ ಕಮ್ಯುನಿಕೇಷನ್, ಮೂರನೇದು ಜಾಬ್ ಪೋರ್ಟಲ್ಸ್.
ಸೊ ನಿಮ್ಮನ್ನು ನೀವು ಪ್ರಿಪೇರ್ ಮಾಡೋದು ಇಲ್ಲಿ ಬರುವ ಮುಖ್ಯ ಉದ್ದೇಶ ಏನಂತ ಹೇಳಿದರೆ CV. So first impression is the best impression. ಈ ವರ್ಡನ್ನು ನಾನು ಯಾಕೆ ಹೇಳಿದೆ ಅಂತ ಹೇಳಿದರೆ, ಇದು ನಮ್ಮದು ಏನಿದ್ದು ಫಸ್ಟ್ ಇಂಪ್ರೆಷನ್ ಬರೋದೇ ಆ ಸಿವಿಯಲ್ಲಿ. ಸಿವಿಯನ್ನು ಎಷ್ಟು ಶಾರ್ಟಾಗಿ ಎಷ್ಟು ಚೊಕ್ಕಾಗಿರ್ತೇವೋ ಅಷ್ಟು ಒಳ್ಳೆಯದು. ಯಾಕಂತ ಹೇಳಿದರೆ ನಮ್ಮದು ಇಂಡಿಯಾಗೆ CV compare ಮಾಡಿದರೆ ಇಂಡಿಯಾದಲ್ಲಿ ನಾವು ತುಂಬಾ, ಅಂದರೆ ನಾವು ಲೋಕಲಲ್ಲಿ ಎಂತ ನಾವು CV prepare ಮಾಡ್ತೇವೆ ಅದು ತುಂಬ ಡಿಟೇಲಾಗಿ ಕೊಡ್ತೇವೆ. ಬಟ್ ಇಲ್ಲಿ ಅದು ಈಸಿ ಇರಲ್ಲ ಅದರದ್ದು. ಸೊ ಸಿವಿಯನ್ನು ಶಾರ್ಟಾಗಿಟ್ಟು ಏನು ಬೇಕು ಅದನ್ನು ಮಾತ್ರ ನಾವು ಅದರಲ್ಲಿ ತಿಳಿಸಬೇಕು. ಸೊ ನೆಕ್ಸ್ಟ್ ಬಂದುಬಿಟ್ಟು ಪ್ರೊಫೆಷನಲ್ ಫೋಟೋ. ಸೊ ಅದರಲ್ಲಿ ಒಂದು ಒಳ್ಳೆ ಫೋಟೋ, ಸ್ವಲ್ಪ ಹೈ ಡೆಫಿನೇಷನ್ ಆಗಿರೋ ಫೋಟೋವನ್ನು ಅದರಲ್ಲಿ ನಾವು ಅದರಲ್ಲಿ ನೀಡಬೇಕಾಗ್ತದೆ. ಮತ್ತು ಬಂದುಬಿಟ್ಟು ಸ್ಕಿಲ್ ಏನಿರ್ತದೆ ಆ ಸ್ಕಿಲ್ಲನ್ನು ಹೈಲೈಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನೀವು ಕೆಲವು ಸಿವಿಯಲ್ಲಿ ನೋಡಿರ್ಬೋದು, ಅದರಲ್ಲಿ ಸ್ಕಿಲ್ಗಳ ಬಗ್ಗೆ ತಿಳಿಸುವುದೇ ಇಲ್ಲ. ಬಟ್ ಈ ಸ್ಕಿಲ್ ತುಂಬಾ ಇಂಪಾರ್ಟೆಂಟ್. ಇದು ಯಾಕೆ ಇಂಪಾರ್ಟೆಂಟ್ ನಾನು ಮತ್ತೆ ಲಾಸ್ಟಿಗೆ ಹೇಳ್ತೇನೆ. ಹಾಗೆ ನೆಕ್ಸ್ಟ್ ಮತ್ತೊಂದು ಬಂದುಬಿಟ್ಟು ಕೀವರ್ಡ್ಸ್. ಕೀವರ್ಡ್ಸ್ ಅಂದರೆ ಏನಂತ ಹೇಳಿದರೆ, ಫಾರ್ ಎಕ್ಸಾಂಪಲ್ ಟೀಚರ್ಸ್ ಆಗಿದ್ದರೆ ಆ ಟೀಚರ್ಸ್ ಅನ್ನೋ ವರ್ಡು, ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿದ್ದರೆ ಸೇಲ್ಸ್ ಎಕ್ಸಿಕ್ಯೂಟಿವ್, ಆ ವರ್ಡ್ಸ್ಗಳನ್ನು ತುಂಬಾ ನಾವು ಮೆನ್ಷನ್ ಮಾಡಬೇಕು. ಅದು ಯಾಕಂತ ಹೇಳಿದ್ರೆ ನಾವು ವೀಡಿಯೋದಲ್ಲಿ ಹೇಳ್ತೇನೆ, ನೆಕ್ಸ್ಟಿಗೆ ಹೇಳ್ತೇನೆ. ಸ್ಕಿಲ್ ಆ್ಯಂಡ್ ಕೀವರ್ಡ್ಸ್ ಈ ಎರಡು ತುಂಬಾ ಇಂಪಾರ್ಟೆಂಟ್ ರೋಲ್. ಸೊ ನಿಮ್ಮ ನಿಮ್ಮ ಜಾಬಲ್ಲಿ ಯಾವ್ಯಾವ ಸ್ಕಿಲ್ಗಳು ಬರ್ತದೆ ಅದನ್ನೆಲ್ಲ ಮೆನ್ಷನ್ ಮಾಡಲೇಬೇಕು. ಮತ್ತೊಂದು ಹಾಗೆ ಹೇಳಿದಾಗೆ ಕೀವರ್ಡ್ಸ್ ಅದನ್ನು ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ಬಂದುಬಿಟ್ಟು ಇಂಗ್ಲೀಷ್ ಕಮ್ಯುನಿಕೇಷನ್. ಇಂಗ್ಲೀಷ್ ಕಮ್ಯುನಿಕೇಷನ್ ಇದು ಇಂಪಾರ್ಟೆಂಟ್ ಆ್ಯಕ್ಚುಲಿ. ಯಾಕಂತೇಳಿದರೆ ಇಲ್ಲಿ ನಾವು ಬಂದುಬಿಟ್ಟು ತುಂಬ ವಿಧ ವಿಧವಾದ ಕಂಟ್ರಿ ಜನಗಳು ಇಲ್ಲಿ ಇದ್ದೇ ಇರ್ತಾರೆ. ಸೊ ಆಮೇಲೆ ನಮ್ಗೆ ಹೇಳಿಕ್ಕಾಗಲ್ಲ, ನಮ್ಮ HR ಒಂದು ಕಂಟ್ರಿಯವರಾಗಿದ್ದರೆ, ನಮ್ಮ ಸಹ ಅಂದರೆ ಕೋ ವರ್ಕರ್ಸ್ ಅಥವಾ ನಮ್ಮದು ಕೊಲೀಗ್ಸ್ ಅವ್ರು ಇನ್ನೊಂದು ಕಂಟ್ರಿಯವರಾಗಿರ್ತಾರೆ. ಸೊ ಬೇಸಿಕ್ ಇಂಗ್ಲೀಷ್ ಕಮ್ಯುನಿಕೇಷನ್ ಇಲ್ಲಿ ತುಂಬಾ ಇಂಪಾರ್ಟೆಂಟ್. ಆ ಇಂಗ್ಲೀಷ್ ಮಾತಾಡುವಾಗ ಅಟ್ಲೀಸ್ಟ್ ಸ್ವಲ್ಪ ಅದು ಟೆನ್ಸ್ ಆಗಿರ್ಬೋದು ಅಥವಾ ಗ್ರಾಮರ್ಸ್, ಅದನ್ನು ಸ್ವಲ್ಪ ಅದು ನಾವು ಕೇರ್ ತಗೊಳ್ಳೇಬೇಕು ಆ ಇಂಗ್ಲೀಷಲ್ಲಿ. ಸೊ ಅದನ್ನು ನನ್ನ ಪ್ರಕಾರದಲ್ಲಿ ಅದನ್ನು ಇಂಪ್ರೂವ್ ಮಾಡಲಿಕ್ಕೆ ತುಂಬ ಒಳ್ಳೆ ಮೆಥಡ್ ಏನಂತ ಹೇಳಿದರೆ ಯೂಟ್ಯೂಬ್. ಯೂಟ್ಯೂಬ್ನಲ್ಲಿ ನಮಗೆ ತುಂಬ ಟ್ರೈನಿಂಗ್ ಕ್ಲಾಸಸ್ಗಳಿದೆ, ಅದನ್ನು ನಾವು ರೆಫರ್ ಮಾಡ್ಬೋದು. ಅದಕ್ಕಿಂತಲೂ ತುಂಬ ಈಸಿ ವೇ ಅಂತ ಹೇಳಿದರೆ ಇಂಗ್ಲೀಷ್ ಮೂವಿ ಅಥವಾ ಇಂಗ್ಲೀಷ್ ಸೀರೀಸ್ ನೋಡೋದು. ಯಾಕೆಂದರೆ ಅಲ್ಲಿ ನಾವು ಅದನ್ನು ನೋಡುವಾಗ ನಾವು ಅದನ್ನು ಅಬ್ಸರ್ವ್ ಮಾಡ್ತೇವೆ, ಆ ಇಂಗ್ಲೀಷ್ ಹೇಗೆ ಸ್ಪೀಕ್ ಮಾಡ್ತಾರೆ ಅಂತೇಳಿ. ಸೊ ಬೇಸಿಕ್ ಇಂಗ್ಲೀಷ್ ತುಂಬಾ ಇಂಪಾರ್ಟೆಂಟ್.
ಸೊ ಮೂರನೇದಾಗಿ ಬಂದ್ಬಿಟ್ಟು ಜಾಬ್ ಪೋರ್ಟಲಲ್ಲಿ ಯಾವ ರೀತಿ ರಿಜಿಸ್ಟರ್ ಮಾಡ್ಕೋಬೇಕು ಅಂತ ಹೇಳಿ. ಸೊ ಫಾರ್ ಎಕ್ಸಾಂಪಲ್ ಲಿಂಕ್ಡಿನೇ ತಗೊಳ್ಳಿ. ಲಿಂಕ್ಡಿನಲ್ಲಿ ಯಾವ ರೀತಿ ಪ್ರೊಫೈಲ್ ಮಾಡಬೇಕು? ಫಾರ್ ಎಕ್ಸಾಂಪಲ್ ಇವಾಗ ಲಿಂಕ್ಡಿನ್ ಅನ್ನೋ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ತುಂಬಾ ಅಪರ್ಚುನಿಟಿ ಇದೆ. ನಾವು ಒಬ್ಬರಿಗೆ ಕನೆಕ್ಷನ್ಸನ್ನು ಕೊಡ್ಬೋದು ಅಥವಾ ಸಿವಿಯಲ್ಲಿ ಜಾಬ್ ಅಪ್ಲೋಡ್ ಮಾಡ್ಬೋದು. ಯಾಕಂತ ಹೇಳಿದ್ರೆ ತುಂಬಾ ಅಪರ್ಚುನಿಟೀಸ್ ನಮಗೆ ಲಿಂಕ್ಡಿನಲ್ಲಿ ಬರುತ್ತೆ. ಸೊ ಇವಾಗ ನಮಗೆ ಒಂದು ಕಂಪನಿ ಬಗ್ಗೆ ಗೊತ್ತಿರಲ್ಲ. ಸೊ ಅವಾಗ ಏನು ಮಾಡ್ಕೋಬೋದು ಅಂತ ಹೇಳಿದರೆ ನಮಗೆ ಈಸಿಯಲ್ಲಿ ಫೈಂಡ್ ಔಟ್ ಮಾಡ್ಬೋದು ಆ ಕಂಪನಿಯಲ್ಲಿ ಯಾವ ಎಂಪ್ಲಾಯೀಸ್ ವರ್ಕ್ ಮಾಡ್ತಾರೆ ಅಂತ ಹೇಳಿ. ಸೊ ಅವಾಗ ಏನು ಮಾಡ್ಬೋದು, ಅವರಿಗೆ ರಿಕ್ವೆಸ್ಟ್ ಕೊಟ್ಟು ಅವ್ರ ಜೊತೆ ಮಾತಾಡಿ ಕನೆಕ್ಷನಲ್ಲಿ ಇಟ್ಕೊಂಡು ನಮಗೆ ಅದರ ಬಗ್ಗೆ ತಿಳ್ಕೊಬೋದು. ನೆಕ್ಸ್ಟ್ ಏನಂತ ಹೇಳಿದರೆ, ಆವಾಗಲೇ ಹೇಳಿದರು ಕೀವರ್ಡ್ಸ್ ಮತ್ತು ಸ್ಕಿಲ್ಸ್ ಬಗ್ಗೆ. ಸೊ ಇದು ಮೇಯ್ನ್ ಆಗಿ ಅಪ್ಡೇಟ್ ಮಾಡಲೇಬೇಕಾಗುತ್ತೆ. ನೀವು ಎಲ್ಲಿ ಸ್ಕಿಲ್ಸ್ ಮತ್ತು ಕೀವರ್ಡ್ಸನ್ನು ಅಪ್ಲೋಡ್ ಮಾಡ್ತೀರಾ, ಸೊ ಎಂಪ್ಲಾಯರ್ಸ್ ಜಾಬ್ಸ್ ಓಪನಿಂಗ್ಸ್ ಮಾಡುವಾಗ ಅವ್ರು ಏನು ಮಾಡ್ತಾರೆ, ಎಲ್ಲ ಸಿವಿಯನ್ನು ನೋಡ್ಕೊಳ್ಳಲ್ಲ, ಅವರು ಸ್ಕಿಲ್ಸ್ ಮತ್ತು ಕೀವರ್ಡ್ಸ್ ಏನಿದೆಯೋ ಅದನ್ನು ಸರ್ಚ್ ಮಾಡಿ ಹೈಲೈಟ್ ಮಾಡ್ತಾರೆ. ಸೊ ಅವಾಗ ಯಾರ್ದೆಲ್ಲ ಅದರಲ್ಲಿ ಇರುತ್ತಾ, ಸೊ ಅವಾಗ ಮುಂಚೆ ಬರುತ್ತೆ. ಸೊ ಇದು ಈಸಿ ವೇ. ನೆಕ್ಸ್ಟ್ ಏನಂತ ಹೇಳಿದರೆ, not only LinkedIn, so ಇಲ್ಲಿ ದುಬೈಯಲ್ಲಿ ವರ್ಕ್ ಮಾಡೋರಿಗೆ ತುಂಬಾ ಪ್ಲ್ಯಾಟ್ಫಾರ್ಮ್ ಇದೆ. ಲೈಕ್ ಇಂಡೀಡ್ ಇರ್ಬೋದು, ಅಥವಾ naukri.gulf.com ಇರ್ಬೋದು, ಅಥವಾ gulftalent.com ಇರ್ಬೋದು, ಡುಬಿಸಲ್ ಇರ್ಬೋದು. ಈ ರೀತಿ ತುಂಬಾ ಪ್ಲ್ಯಾಟ್ಫಾರ್ಮ್ ಇದೆ. ನಿಮಗೆ ಬೆಸ್ಟ್ ವೇ ಅಂತ ಹೇಳಿದರೆ, ಜಾಬಿಗೆ ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಅಂತ ಹೇಳಿದರೆ ಲಿಂಕ್ಡಿನ್.
ನೆಕ್ಸ್ಟ್ ಬರುವುದೇ ದುಬೈ ಎಂಟ್ರಿ. ಓಕೆ, ಕೆಲವರಿಗೆ ಎನಿಸ್ಬೋದು ನಾವಿಲ್ಲಿ ಲೋಕಲ್ ಇರ್ತೇವೆ, ಸೊ ಅಂದರೆ ಕರ್ನಾಟಕದಲ್ಲಿದ್ದು ನಾವು ದುಬೈಗೆ ಡೈರೆಕ್ಟ್ ಆನ್ಲೈನ್ ಮುಖಾಂತರ ಜಾಬ್ ಇಂಟರ್ವ್ಯೂ ಹಾಕ್ಬೋದಲ್ವಾ ಅಂತ ಹೇಳಿ. ಬಟ್ ಇದು ಸ್ಲೈಟ್ಲಿ ಸ್ವಲ್ಪ ಟಫ್. ಯಾಕಂತೇಳಿದರೆ ಇಲ್ಲಿ ಆ್ಯಕ್ಚುಲಿ ಯಾರನ್ನು ಹೈಯರ್ ಮಾಡ್ತಾರೆ ಅವರು ಇಲ್ಲಿ ವಿಸಿಟ್ ವೀಸಾ ಅಥವಾ ಜಾಬ್ ಮಾಡ್ತಿರೋರನ್ನೇ ಜಾಸ್ತಿ ಪ್ರಿಪೇರ್ ಮಾಡ್ತಾರೆ. ಯಾಕಂತೇಳಿದರೆ ಅವರಿಗೆ ಇವತ್ತು CV ನೋಡಿದರೆ ನಾಳೆ ಅವರಿಗೆ ಇಂಟರ್ವ್ಯೂ ಕಾಲ್ ಬರ್ತದೆ. ಸೊ 2 ದಿವಸದಲ್ಲಿ ಅವರಿಗೆ ಇಂಟರ್ವ್ಯೂಗೆ ಅಟೆಂಡ್ ಮಾಡಬೇಕಾಗ್ತದೆ. ಆ ಥರ ನೋಡಿದರೆ ನೀವು ಊರಲ್ಲಿದ್ದು ಜಾಬ್ ಹುಡುಕೋದು ತುಂಬ ಕಷ್ಟ ಆಗ್ತದೆ ಸ್ಲೈಟ್ಲಿ. ಸೊ ಬೆಟರ್ ಟು ಇಲ್ಲಿಗೆ ಬರೋದು ತುಂಬಾ ಆ್ಯಕ್ಚುಲಿ ಉತ್ತಮ ಸಲಹೆ. ಸೊ ಅದರಲ್ಲಿ ಬಂದುಬಿಟ್ಟು ಮೊಟ್ಟ ಮೊದಲನೇದಾಗಿ ವಿಸಿಟ್ ವೀಸಾ ಪ್ಲ್ಯಾನಿಂಗ್, ಆಮೇಲೆ ಬರ್ತದೆ ಓಕೆ, ಇಲ್ಲಿ ಬಂದ್ವಿ ನಾವು, ದುಬೈಗೆ ಬಂದ್ವಿ, ಎಲ್ಲಿ ಇಟ್ಕೊಳ್ಳೋದು ಅಂತ ಹೇಳಿ. ಆಮೇಲೆ ಬರೋದು ಜಾಬ್ ಇಂಟರ್ವ್ಯೂ. ಸೊ ಮೊಟ್ಟ ಮೊದಲನೇದಾಗಿ ವಿಸಿಟ್ ವೀಸಾ ಪ್ಲ್ಯಾನಿಂಗ್. ಸೊ ಈ ವಿಸಿಟ್ ವೀಸಾ ಪ್ಲ್ಯಾನಿಂಗನ್ನು ಈಗಿನ ಪ್ರಕಾರ, ಈಗಿನ ಏನು ಕಂಡೀಷನ್ ಇದೆಯೋ ಅದು ಬಂದುಬಿಟ್ಟು 60 ದಿವಸ ಯಾ 90 ದಿವಸ, ಆ ದಿವಸದ ವಿಸಿಟ್ ವೀಸಾ ಸಿಗ್ತದೆ. ಸೊ ಈ ವಿಸಿಟ್ ವೀಸಾ ನಾವು ಪ್ಲ್ಯಾನ್ ಮಾಡುವಾಗ ಇದರ ಬಗ್ಗೆ ನಿಮ್ಮ ಯಾರು ಹತ್ತಿರ ಏಜೆಂಟ್ಗಳಿರ್ತಾರೋ ಅವರನ್ನು ಕನ್ಸಲ್ಟ್ ಆಗಿ ಈ ವಿಸಿಟ್ ವೀಸಾದ ಕಾಸ್ಟ್ ಎಷ್ಟಿರ್ತದೆ ಅಥವಾ ಆ ಫ್ಲೈಟ್ ಟಿಕೆಟ್ನ ಕಾಸ್ಟ್ ಎಷ್ಟಿರ್ತದೆ ಮತ್ತು ಇಲ್ಲಿನ ಎಕ್ಸ್ಪೆನ್ಸ್ ಎಷ್ಟು ಆಗಿರ್ಬೋದು ಅಂತ ಒಂದು ನೀವು ಅಪ್ರಾಕ್ಸಿಮೇಟ್ಲಿ, ಅಂದರೆ ನೀವು ಈ ವಿಡಿಯೋನ ಯಾವಾಗ ನೋಡ್ತೀರೋ ಆ ಟೈಮಲ್ಲಿ ನೀವು ಚೆಕ್ ಮಾಡ್ಕೊಳ್ಳೋದು ತುಂಬಾ ಉತ್ತಮ. ಯಾಕಂದರೆ ಈಗಿನ ಎಕ್ಸಾಕ್ಟ್ ಕರೆಂಟ್ ಸಿಚುವೇಷನ್ಗೆ ಹೋಲಿಕೆ ಮಾಡಿದರೆ ಆಲ್ಮೋಸ್ಟ್ ನಿಮಗೆ ಕಮ್ಮಿ ಕಮ್ಮಿ ಅಂತ ಹೇಳಿದರೆ ಒಂದು ವಿಸಿಟ್ ವೀಸಾಕ್ಕೆ ಇಲ್ಲಿದ್ದು 300ರಿಂದ 200ರಿಂದ 300 400 ದಿರಾಮ್ ಖರ್ಚಿರ್ತದೆ. ಮತ್ತು ಫ್ಲೈಟ್ ಟಿಕೆಟ್, I mean ಸೀಸನ್ನ ಮೇಲೆ, ಫ್ಲೈಟ್ ಟಿಕೆಟ್ ಸೀಸನ್ನ ಮೇಲೆ ಡಿಪೆಂಡ್ ಆಗಿರ್ತದೆ. ಸೊ ಒಂದು ರಫ್ಲಿ ಅಂತ ಹೇಳಿದರು ಅಬ್ಬಬ್ಬ, ಸೊ ಕಮ್ಮಿ ಅಂತ ಹೇಳಿದರೂ ಸಹ ಇವತ್ತಿನ ದಿವಸಕ್ಕೆ ಚೆಕ್ ಮಾಡಿದರೆ ಒಂದು 50,000ದಿಂದ 70, 80, ಒಂದು 50,000ದಿಂದ 80,000 ಕೈಯಲ್ಲಿ ಹಣ ಇಡಲೇಬೇಕು. ಸೊ ಅಷ್ಟು ನಿಮ್ಮ ಹತ್ರ ಬಜೆಟ್ ಇದೆ ಅಂತ ಹೇಳಿದರೆ ಸೊ ನೀವೊಂದು ವಿಸಿಟ್ ವೀಸಾಕ್ಕೆ ಪ್ಲ್ಯಾನ್ ಮಾಡ್ಬೋದು. ಇದು ವಿಸಿಟ್ ವೀಸಾ ಪ್ರಕಾರ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ಎಲ್ಲಿ ಉಳ್ಕೊಳ್ಳೋದು ಅಂದರೆ ಇಲ್ಲಿ ಬಂದಾಗ ನೀವು ಎಲ್ಲಿ ಉಳ್ಕೊಳ್ಬೋದು ಅಂತೇಳಿ. ಸೊ ನಾವು ಆ ಟೈಮಲ್ಲಿ ಇಲ್ಲಿ ಬೆಡ್ ಸ್ಪೇಸ್ ಅಂತ ಒಂದು ಫೆಸಿಲಿಟಿ ಸಿಗ್ತದೆ. ಸೊ ಬೆಡ್ ಸ್ಪೇಸ್ ಅಂದರೆ ಏನಂತ ಹೇಳಿದರೆ ಒಂದು ರೂಮ್, ಆ ರೂಮಲ್ಲಿ ಒಂದು 4 ಜನ 5 ಜನ ಶೇರ್ ಮಾಡಿ ಉಳ್ಕೊಳ್ಳೋದು. ಸೊ ಅದಕ್ಕೆ ಬೆಡ್ ಸ್ಪೇಸ್ ಅಂತ ಹೇಳ್ತಾರೆ. ಸೊ ಅದು ಇಲ್ಲಿ ಬಂದುಬಿಟ್ಟು ಈಗಿನ ಕರೆಂಟ್ ಸಿಚುವೇಶನ್ಗೆ ನೋಡಿದರೆ ಇಲ್ಲಿದ್ದು ಒಂದು 1,000 1,500 ತನಕ ಒಳಗಡೆ ಸಿಗ್ತದೆ ಒಳ್ಳೆ ಬೆಡ್ ಸ್ಪೇಸ್ ಕಡಿಮೆ ರೇಟಿಗೆ. ಅದು ಅಂದರೆ ಊರಿದ್ದು ಆಲ್ಮೋಸ್ಟ್ ಸೊ ಇವಾಗದ್ದು 22ರಿಂದ 30,000 ರೂಪಾಯಿಗಳ ತಿಂಗಳಿಗೆ ಪೇ ಮಾಡಬೇಕಾಗ್ತದೆ. ಸೊ ಅದು ಓನ್ಲಿ ಬೆಡ್ ಸ್ಪೇಸ್ ಸಿಗುವುದು ಅದರಲ್ಲಿ. ಸೊ ಊಟದ್ದೆಲ್ಲ ಡಿಫ್ರೆಂಟ್ ಸಪ್ರೇಟ್ ಆಗಿರ್ತದೆ. ಸೊ ಅದೇ ನಾನು ಹೇಳಿದ್ನಲ್ಲ, 40-50 ಸಾವಿರದಿಂದ ಒಂದು 80,000 ಖರ್ಚಿರ್ತದೆ 2 ತಿಂಗಳಿಗಾದರೂ ಸಹ.
ಮೂರನೇದು ಬಂದ್ಬಿಟ್ಟು ವಾಕಿನ್ ಇಂಟರ್ವ್ಯೂಸು. ನಿಮಗೆ ಗೊತ್ತಿರ್ಬೋದು, ದುಬೈಯಲ್ಲಿ ಆಲ್ಮೋಸ್ಟ್ ಆಲ್ ಕಂಪನೀಸ್ ಏನು ಮಾಡ್ತಾರೆ ಅಂತ ಹೇಳಿದರೆ ಪೋಸ್ಟ್ ಮಾಡ್ಕೋತಾರೆ ಜಾಬ್ ವಾಕಿನ್ ಇಂಟರ್ವ್ಯೂ ಇದು. ಸೊ ಇದು ನಿಮಗೆ ಜಾಬ್ ಪೋರ್ಟಲ್ಸಲ್ಲಿ ನೀವು ತುಂಬಾ ಆ್ಯಕ್ಟಿವ್ ಇದ್ದರೆ ನಿಮಗೆ ಅಪ್ಡೇಟ್ ಆಗುತ್ತೆ, ರಿಫ್ಲೆಕ್ಟ್ ಆಗುತ್ತೆ. ಸೊ ಅವಾಗ ಏನು ಮಾಡ್ಬೋದು ಅಂತ ಹೇಳಿದ್ರೆ ನೀವು ವಾಕಿನ್ ಇಂಟರ್ವ್ಯೂಸನ್ನು ಅಟೆಂಡ್ ಮಾಡ್ಬೋದು. ಸೊ ಅವಾಗ ನಿಮ್ದೇನಾದರೂ ಟ್ಯಾಲೆಂಟ್ ಅವರಿಗೆ ಸೂಟೇಬಲ್ ಅಂತ ಅನಿಸಿದ್ರೆ ನೀವು ಅದರಲ್ಲಿ ಸೆಲೆಕ್ಟ್ ಆಗಲೂಬಹುದು. ಮತ್ತು ಮೇಯ್ನಾಗಿ ಇಲ್ಲಿ ಏನಂತ ಹೇಳಿದರೆ ನೀವು ಇಂಟರ್ವ್ಯೂಗೆ ಹೋಗುವಾಗ ಪ್ರೊಫೆಷ್ನಲ್ ಆಗಿರಬೇಕು, ಆಲ್ಮೋಸ್ಟ್ ಫಾರ್ಮಲ್ ಡ್ರೆಸ್ಸನ್ನೇ ಹಾಕೋಬೇಕಾಗುತ್ತೆ. ಮತ್ತು ಮೇಯ್ನ್ ಆಗಿ ಏನಂತ ಹೇಳಿದ್ರೆ ನೀವು ಎವ್ರಿ ಇಂಟರ್ವ್ಯೂ ಅಟೆಂಡ್ ಮಾಡುವಾಗ CV carry ಮಾಡ್ಕೋಬೇಕಾಗುತ್ತೆ. ಮತ್ತು ಇನ್ನು ಕೆಲವರಿಗೆ ಮೈಂಡ್ ಸೆಟ್ ಇರುತ್ತೆ, ದುಬೈಯಲ್ಲಿ ಜಾಬ್ ಆಗಬೇಕು ಅಂತ ಹೇಳಿದ್ರೆ ಖಾಲಿ ರೆಫರೆನ್ಸ್ ಇದ್ದರೆ ಸಾಕು ಅಂತ ಹೇಳಿ. ಇದು ಒಪ್ಕೋತೀನಿ, ರೆಫರೆನ್ಸ್ ಇದ್ದರೆ ನಿಮಗೆ ತುಂಬಾ ಈಸಿಯಾಗಿ ಜಾಬ್ ಆಗುತ್ತೆ. ಬಟ್ ಏನಂತ ಹೇಳಿದರೆ ಇಲ್ಲಿ ಪ್ಲಸ್ ಪಾಯಿಂಟ್ ಒಂದಿದೆ, ಇಲ್ಲಿ ನಿಮ್ಮ ಟ್ಯಾಲೆಂಟಿಗೆ ತುಂಬಾ ಬೆಲೆ ಕೊಡ್ತಾರೆ. ನೀವು ಒಂದು ವೇಳೆ ಕರೆಕ್ಟಾಗಿ ಇಂಟರ್ವ್ಯೂ ಅಟೆಂಡ್ ಮಾಡಿದರೆ ಖಂಡಿತವಾಗ್ಲೂ ನೀವು ಸೆಲೆಕ್ಟ್ ಆಗ್ತೀರಾ. ಯಾಕಂತ ಹೇಳಿದರೆ ನನಗೂ ಅಷ್ಟೇ, ನಾನು ತುಂಬಾ ಇಂಟರ್ವ್ಯೂಸ್ ಅಟೆಂಡ್ ಮಾಡಿದ್ದೀನಿ. ಬಟ್ ಫೈನಲ್ ಆಗಿ ನನಗೆ ಜಾಬ್ ಆಗಿರೋದು ಕೂಡ ನನ್ನ ಲಿಂಕ್ಡ್ಇನ್ ಮೂಲಕನೇ ನನಗೆ ಜಾಬ್ ಆಗಿರೋದು. ಸೊ ನಾನು ಅದಕ್ಕೆ ಸಾಕ್ಷಿ ಆಗಿದ್ದೀನಿ. ಸೊ ನೀವು ತುಂಬಾ ಡೈಲಿ 10ಕ್ಕಿಂತ 15 ಹಾಗೆ ಪರ್ 100 ಕೂಡ ನಿಮಗೆ ಜಾಬನ್ನು ಅಪ್ಲೈ ಮಾಡ್ಬೋದು. ನಿಮಗೆ ಅಫಿಷಿಯಲ್ ವೆಬ್ಸೈಟಲ್ಲಿ. ಸೊ ಈ ರೀತಿ ಅಪ್ಲೈ ಮಾಡಿದರೆ ನಿಮಗೆ ಖಂಡಿತವಾಗ್ಲೂ ಇಂಟರ್ವ್ಯೂ ಕಾಲ್ ಬರುತ್ತೆ. ನೀವು ಇಂಟರ್ವ್ಯೂ ಚೆನ್ನಾಗಿ ಕೊಟ್ಟರೆ ಖಂಡಿತ ಸೆಲೆಕ್ಟ್ ಆಗ್ತೀರಾ.
ಈಗ ಇಷ್ಟೆಲ್ಲ ಆಯಿತು. ಸೊ ಇದಕ್ಕೆಲ್ಲದಕ್ಕಿಂತಲೂ ಇಂಪಾರ್ಟೆಂಟ್ ಅಂತ ಹೇಳಿದರೆ, ಇಲ್ಲಿಗೆ ಎಂಟ್ರಿ ಆಗುವಾಗ ಕೆಲವು ಇಂಪಾರ್ಟೆಂಟ್ ವಿಷಯಗಳಿದೆ, ಅದನ್ನು ನಾವು ತಿಳಿದುಕೊಳ್ಳೋದು. ಮೊಟ್ಟ ಮೊದಲನೇದಾಗಿ ಕಲ್ಚರಲ್ ಅವೇರ್ನೆಸ್, ಆಮೇಲೆ ಫಿನಾನ್ಷಿಯಲ್ ಪ್ಲ್ಯಾನಿಂಗ್, ಮೂರನೇದಾಗಿ ಲೀಗಲ್ ರೂಲ್ಸ್ ಆ್ಯಂಡ್ ಅವೇರ್ನೆಸ್ಸಸ್, ಮತ್ತು ಇನ್ನೊಂದು ಸೇಫ್ಟಿ ಆ್ಯಂಡ್ ಇನ್ಸೂರೆನ್ಸಸ್, ಅದೆಲ್ಲ ಬರ್ತದೆ. ಕಲ್ಚರಲ್ ಅವೇರ್ನೆಸ್, ನಾವು ನಮ್ಮ ಕರ್ನಾಟಕದಲ್ಲಿರುವಾಗ ಮೇ ಬಿ ನಾವು ಪಂಚೆ ಇಟ್ಕೊಳ್ಬೋದು ಅಥವಾ ಏನಾದರೂ ಡಿಫ್ರೆಂಟ್ ನಮ್ಮ ಡ್ರೆಸ್ಸಿಂಗ್ ಸ್ಟೈಲ್ ಇರ್ತದೆ. ಬಟ್ ಇಲ್ಲಿಗೆ ಬರುವಾಗ ನಾವು ಇಲ್ಲಿ ಲೋಕಲ್ ಇಲ್ಲಿದ್ದು ಜನಗಳು ಹೇಗೆ ಡ್ರೆಸ್ ಮಾಡ್ಕೊಳ್ತಾರ, ಡ್ರೆಸ್ ಅಥವಾ ಜಾಬಿಗೆ ಹೋಗುವಾಗ ಯಾವ ಥರ ಡ್ರೆಸ್ ಹಾಕ್ತಾರಾ, ಯಾ ಸೇಲ್ಸ್ ಎಕ್ಸಿಕ್ಯೂಟಿವ್ ಜಾಬಿಗೆ ಹೋಗುವಾಗ ಯಾವ ಥರ ಡ್ರೆಸ್ ಹಾಕ್ತಾರಾ, ಸೊ ಆ ಥರ ಡ್ರೆಸ್ಸನ್ನೇ ನಾವು ವೇರ್ ಮಾಡಬೇಕಾಗ್ತದೆ. ಇಲ್ಲದಿದ್ದರೆ ಇಲ್ಲಿಂದ ಡಿಫ್ರೆಂಟ್ ವೇಯಲ್ಲಿ ನಮ್ಮನ್ನು ಟ್ರೀಟ್ ಮಾಡ್ತಾರೆ ಜನಗಳು. ಮತ್ತು ಇನ್ನೊಂದು ನೆಕ್ಸ್ಟ್ ಬಂದುಬಿಟ್ಟು ಫಿನಾನ್ಷಿಯಲ್ ಪ್ಲ್ಯಾನಿಂಗ್. ಸೊ ನಾನು ಮೊಟ್ಟ ಮೊದಲು ಹೇಳಿದಾಗೆ ಇಲ್ಲಿಗೆ ಬರುವಾಗ ನಾವು ಆಲ್ರೆಡಿ ಅಡ್ವಾನ್ಸ್ ಆಗಿ ಆ ಪ್ಲ್ಯಾನ್ ಮಾಡಿ ಅದಕ್ಕೆ ಬೇಕಾಗುವಷ್ಟು ಹಣವನ್ನು ನಾವು ಮುಂಗಡವಾಗಿ ನಮ್ಮ ಹತ್ರ ಇಟ್ಕೊಳ್ಳೇಬೇಕು. ಇಲ್ಲಾಂದರೆ ನಮಗೆ ತುಂಬ ಪ್ರಾಬ್ಲಮ್ ಇಲ್ಲಿ. ಯಾಕೆಂದರೆ ಇಲ್ಲಿ ನಮಗೆ ಪ್ರಾಬ್ಲಮ್ ನಾವೇ ಫೇಸ್ ಮಾಡಬೇಕಾಗ್ತದೆ, ನಮಗೆ ಇಲ್ಲಿ ಹೆಲ್ಪ್ ಮಾಡಲಿಕ್ಕೆ ಯಾರು ಬರಲ್ಲ. ಅದು ತುಂಬಾ ಇಂಪಾರ್ಟೆಂಟ್.
ಮೂರನೇದು ಏನಂತ ಹೇಳಿದ್ರೆ ಲೀಗಲ್ ರೂಲ್ಸ್ ಅವೇರ್ನೆಸ್. ಏನಂತ ಹೇಳಿದ್ರೆ ಮೇನ್ ಆಗಿ ವಿಸಿಟಿಂಗ್ ವೀಸಾದಲ್ಲಿ ವರ್ಕ್ ಫ್ರಮ್ ಹೋಮ್ ಜಾಬ್ ಮಾಡೋ ಹಾಗಿಲ್ಲ. ಮತ್ತೇನಂತ ಹೇಳಿದ್ರೆ ಇಲ್ಲಿ ಒಂದ್ಸಲ ಜಾಬ್ ಆದರೆ ನಿಮಗೆ ಕಂಪನಿಯವರೇ ಎಂಪ್ಲಾಯರ್ ವೀಸಾ ಪ್ರೊವೈಡ್ ಮಾಡ್ತಾರೆ. ನೆಕ್ಸ್ಟ್ ಫೋರ್ತ್ ಒನ್ ಇದು ಹೆಲ್ತ್ ಇನ್ಶೂರೆನ್ಸ್. ಇಲ್ಲಿ ಮೇಯ್ನ್ ಆಗಿ ಕಂಪಲ್ಸರಿ ಆಗಿ ದುಬೈ ಆಗಿರ್ಬೋದು, ಯಾವುದೇ UAE ಕಂಟ್ರಿಯಲ್ಲಿ ಎಲ್ಲ ಸ್ಟೇಟಲ್ಲೂ ಹೆಲ್ತ್ ಇನ್ಶೂರೆನ್ಸ್ ಮ್ಯಾಂಡೇಟರಿ. ಸೊ ಇದನ್ನು ಕೆಲವೊಂದು ಕಂಪನಿಯವರು ಅವರೇ ಕೊಡ್ತಾರೆ, ಇನ್ನು ಕೆಲವರು ನಾವೇ ಪರ್ಸನಲ್ ಆಗಿ ತಗೋಬೇಕಾಗುತ್ತೆ. ಸೊ ಫೈನಲ್ ಆಗಿ ದುಬೈ ಯಾವತ್ತು ನಿಮ್ಮ ಹಾರ್ಡ್ ವರ್ಕ್ ಮತ್ತು ಟ್ಯಾಲೆಂಟನ್ನು ಯಾವತ್ತೂ welcome ಮಾಡುತ್ತೆ. ನೀವೇನಾದರೂ ಪ್ಲ್ಯಾನ್ ಆಗಿ ಕರೆಕ್ಟ್ ಮಾಡಿದರೆ ಅಥವಾ ಬೇಸಿಕ್ ನಾಲೆಜ್ ಗೊತ್ತಿದ್ದರೆ, ಹಾಗೆಯೇ ನೀವು ತುಂಬಾ ಕಾನ್ಫಿಡೆಂಟ್ ಆಗಿದ್ದರೆ ನಿಮ್ಮ ಕನಸು, ದುಬೈಯಲ್ಲಿ ಜಾಬ್ ಮಾಡುವ ಕನಸು ಖಂಡಿತವಾಗ್ಲೂ ನನಸಾಗುತ್ತೆ ಅಂತ ಹೇಳ್ತೀನಿ. ಹಾಗೆಯೇ ಯಾರಿಗಾದರೂ ಏನಾದರೂ ಕ್ವಶನ್ ಇರ್ಬೋದು ಅಥವಾ ಡೌಟ್ ಇರ್ಬೋದು, ನೀವು ಕಮೆಂಟ್ಸಲ್ಲಿ ಹಾಕ್ಬೋದು, ನಾವು ಖಂಡಿತವಾಗ್ಲೂ ನಿಮಗೆ ರಿಪ್ಲೈ ಮಾಡ್ತೀವಿ. ಸೊ ನಿಮಗೆ ಈ ವಿಡಿಯೋ ಲೈಕ್ ಆಯಿತು, ಯೂಸ್ಫುಲ್ ಆಯಿತು ಅಂತ ಅಂದ್ಕೊಂಡ್ರೆ ವಿಡಿಯೋನ ಲೈಕ್ ಮಾಡಲು ಮರೆಯದಿರಿ. ಹಾಗೆಯೇ ಯಾರಾದರೂ ನಿಮ್ಮ ಫ್ರೆಂಡ್ಸ್ ಇರ್ಬೋದು ಅಥವಾ ಫ್ಯಾಮಿಲಿ ಸರ್ಕಲಲ್ಲಿರ್ಬೋದು, ದುಬೈಯಲ್ಲಿ ಜಾಬ್ ಮಾಡಬೇಕು ಅಂತ ಹೇಳಿ ಕನಸಿರುತ್ತೆ, ಸೊ ಅವರಿಗೆ ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ ಕೂಡ. ಸೊ ಅವರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟವಾಯಿತು ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೊನೆಯದಾಗಿ ಹೇಳ್ತಾ, ಖುಷಿ ಖುಷಿಯಾಗಿರಿ, ಕೊನೆಯವರೆಗೂ ಶೈನ್ ಆಗಿರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬೈ ಬಾಯ್.